ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೊಂಟೀವಿ, ಅದು ಗೊತ್ತೇ ಇರಲಾರ್ದಂಥ ಪ್ಲೇಸ್. ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದು ನಾವು ಹೋಗುವವರೆಗೆ ನಮಗೆ ಗೊತ್ತಿರಲ್ಲ. ಆದರೆ ಸುಮ್ಮನೆ ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಎಂಜಾಯ್ ಮಾಡ್ಕೋತಾ ಹೋಗೋಣ. ನಾವು ಎಲ್ಲೆಲ್ಲಿ ಹೋಗ್ತೀವೋ, ಏನು ಮಾಡ್ತೀವೋ ತಮಗೂ ಕೂಡ ಈ ವಿಡಿಯೋದಾಗ ತೋರಿಸ್ತೀವಿ. ಈಗಂತೂ ಯಾವ ಗಾಡಿ ಇಲ್ಲ, ಬೈವಾಕ್ ಹೊಂಟೀವಿ. ಯಾವಾರ ಬಂದ್ರೆ ಅದರಲ್ಲೇ ಎಂಜಾಯ್ ಮಾಡ್ಕೊತ ಹೋಗ್ಬಿಡೋಣ. Let's go.
아직은 못 나가니 알잖아 나 원래 더러울던 가끔만 아이삼. 아직은 못 나가니 알잖아 나 원래 더러울던 가끔만 아이삼.
ಅಲ್ರಿ, ಅಲ್ಲಿಂದ ಇಲ್ಲಿ ತನಕ ಡ್ರಾಪ್ ಮಾಡಿದ್ರೆ. ಇಲ್ಲ, ತಮ್ಮ ಹೆಸರು ಸರ್? Thanks. ಇವತ್ತಿನ ದಿನ ನಾ ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನಂತಂದರೆ, ಈಗ ಇಷ್ಟು ದಿನ ನಮ್ಮವರೇ ಅಂತ ನಾವು ಹಚ್ಕೊಂಡಿರ್ತೀವಲ್ಲ, ಆ ಜನ ಎಲ್ಲ ನಮ್ಮನ್ನ ಪೂರಿ ಇದೇ ನೆಗ್ಲಿಜೆನ್ಸಿ ಮಾಡಿರ್ತಾರೆ. ಅಂಥ ಟೈಮಲ್ಲಿ ಈ ನಮ್ಗೆ ಯಾರು ಇಲ್ಲ ಅಂತಲೇ ಅವ್ರದ್ದು ಅಲ್ಲೇ ನೋಡು ಪೂರ್ತಿ ಬೇಸರ ಆಗಿರ್ತಿತ್ತು. ಆ ಟೈಮ್ ಒಳಗೆ ಏನು ಮಾಡ್ಬೇಕಂತಲೇ ತಿಳಿತಿರ್ತಿಲ್ಲ. ಅದಕ್ಕೆ ಹೊರಗಡೆ ಟ್ರಾವೆಲ್ ಮಾಡ್ಬೇಕಂತಂದು ಬಂದಿರೋದು. ಆದರೆ ಇಲ್ಲಿ ಬಂದಮೇಲೆ ಒಂದು ಸತ್ಯ ಏನಂತ ಗೊತ್ತಾಯ್ತು ಅಂತಂದರೆ, ನಾವು ಅಷ್ಟೇ ತಿಳ್ಕೊಂಡಿರ್ತೀವಿ, ಅವ್ರು ಹಂಗಿದ್ರು ನಮ್ಮ ಜೊತೆ, ಅವ್ರು ಬಿಟ್ಟು ಹೋದ್ರು ಹಂಗೆ ಹಿಂಗೆ ಅಂತಂದು. ಆದರೆ ಹೊರಗಡೆ ಈ ಅಣ್ಣ ಏನು ಡ್ರಾಪ್ ಮಾಡಿದ್ರಲ್ಲ, ಇವ್ರನ್ನ ನೋಡೇ ನಮಗೆ ಗೊತ್ತಾಗಿದ್ದು, ನಾವು ಅವರು ಪೂರ್ತಿ ಸ್ವಂತ ಅಂತ ನಮ್ಗೆ ಇಲ್ಲದೇ ಇರ್ಬೋದು, ಆದರೆ ಕಷ್ಟ ಅಂತ ಬಂದಾಗ ಯಾರಾದರೂ ಹೆಲ್ಪ್ ಆಗೇ ಆಗ್ತಾರೆ. ನಿಜವಾಗ್ಲೂ ಬ್ರದರ್, ಈ ವಿಡಿಯೋ ನೀ ಏನನ್ನ ನೋಡಿದರೆ ಹ್ಯಾಟ್ಸ್ ಆಫ್ ಟು you. ಯಾಕಂದರೆ ಅಲ್ಲಿ ಎಷ್ಟು ಕಷ್ಟ ಆಗ್ತಿತ್ತು ಅಂತಂದು ನನಗೆ ಗೊತ್ತಿತ್ತು, ಆದರೆ ನಾವು ನಿನ್ನ ಮುಂದೆ ಹೇಳಿಲ್ಲ. ಅದನ್ನ ತಿಳ್ಕೊಂಡು ನೀನು ಮಾತಾಡಿಸಿದ ರೀತಿ ಆಗಲಿ, ನೀವು ಅಲ್ಲಿ ಏನೇನೋ ಮಾಡಿದ್ಯಾ, really thanks, thank you bro. ಒಂದೇನು ಬೇಜಾರು ವಿಷಯ ಅಂತಂದರೆ, ನಾನೊಬ್ಬ ಸ್ಟೂಡೆಂಟಾಗಿ ಮಾತಾಡ್ತೀನಿ. ನಮ್ಮ ರಾಜ್ಯದೊಳಗೆ ಈಗ ರಾಜಕೀಯ ಪಕ್ಷ ಆಡಳಿತ ಮಾಡಕತ್ತವು. ಆಡಳಿತ ಮಾಡಕತ್ರ ಇವರು ಅದು ತಮ್ಮ ಅಭಿಪ್ರಾಯ, ತಮ್ಮ ವೈಯಕ್ತಿಕ ವಿಚಾರ. ಅದು ಏನಂತಂದ್ರೆ, ತಾವು ಯಾರಿಗಾದರೂ ಈಗ 2000 ರೂಪಾಯಿ ಬಿಡತ್ರ ಗೃಹಲಕ್ಷ್ಮಿ ಯೋಜನೆ, ಅದು ಬಿಡಲಿ, ಇಲ್ಲ ಗೃಹ ಜ್ಯೋತಿ ಹಾಕಲಿ, ಇನ್ನೊಂದು ಏನೇನೋ ಮತ್ತೊಂದು ಬೇರೆನೋ ಹಾಕಲಿ, ಅದೆಲ್ಲ ನೋಡಿದಾಗ ಈ ಸರ್ಕಾರಕ್ಕೆ ಕಣ್ಣಿಗೆ ಕಾಣಲ್ಲ. ಈಗ ನಾನಂತಲ್ಲ, ಎಷ್ಟೋ ಜನರ ಹುಡುಗ್ರು ಭಾಳ ಇದೆ. ಅದು ಏನಂತಂದ್ರೆ, ತಾವು ಹುಟ್ಟಿದ ಊರ ಬೇರೆ ಇರ್ತೈತಿ, ಬಂದು ಕಾಲೇಜ್ ಕಲಿಯಾಕತ್ತಿದ್ದ ಊರ ಬೇರೆ ಇರ್ತೈತಿ. ತಾವು ಅವಾಗ ಕಾಲೇಜಿಂದ ಮತ್ತು ಊರಿಗೆ ಹೋಗ್ಬೇಕಲ್ಲ, ಆ ಟೈಮ್ ಒಳಗೆ ಪಾಸ್ ಮಾಡಿಸ್ಬೇಕು ಬಸ್ಸಿಗೆ. ಆ ಪಾಸಿಗೆ ತಾವು ಅಪ್ಲಿಕೇಶನ್ ಹಾಕಿದ್ರೆ ಅಲ್ಲಿದ್ದವರು ಏನು ನಮ್ಮನ್ನ ಈ ಯಾವ ಊರಿಂದ ಬೇಕೋ ಅದೇ ಊರಿಂದ ಆಧಾರ್ ಕಾರ್ಡ್ ಕೊಡು, ಆ ಸ್ಕೂಲ್ ಒಳಗೆ ರಿಸಿಪ್ಟ್ ತರ್ಸ್ಕೊಂಬಾ, ಇನ್ನೊಂದು ಏನೋ ಮತ್ತೊಂದು ಅಂತಾರೆ. ಇದು ಗೌರ್ಮೆಂಟ್ ವಿರುದ್ಧ ಅಂತ ಮಾತಾಡಕತ್ತಿಲ್ಲ, ಆದ್ರೆ ಒಬ್ರು ಸ್ಟೂಡೆಂಟಿಗೆ ಆಗೋ ಅನ್ಯಾಯ ಇದು. ಅವರು ಏನಂತಾರಂತಂದ್ರೆ, ಈ ಥರ ಎಲ್ಲ ನಮ್ಗೆ ಹೇಳಿ ಕಳಿಸ್ತಾರಲ್ಲ, ಹೋಗ್ಲಿ ನಾವು ಒಂದು ವರ್ಷ ಅದು ಹೆಂಗೆ ಹೆಂಗೆ ಮಾಡ್ತೀವಿ, ಆದ್ರೆ ಈ 2000 ರೂಪಾಯಿ ಕೊಟ್ಟಾಗ ನಿಮ್ಗೆ ಏನೂ ಆಗಲ್ಲ. ಈ ಗೌರ್ಮೆಂಟ್ ಬಸ್ ಫ್ರೀ ಬಿಟ್ಟಾಗ ನಿಮ್ಗೆ ಏನೂ ಆಗಲ್ಲ. ನಾವೇನಾದ್ರ ಹತ್ತಿ ಬಸ್ ಒಳಗೆ ನಾವು ಪಾಸಿಗೆ ಅಂತನ ಅಮೌಂಟ್ ಕೊಡ್ತೀವಲ್ರಿ, ನಾವೇನು ಹಂಗೆ ಹೋಕ್ಕಿವ? ಇಲ್ಲಲ್ಲ, ಅಮೌಂಟ್ ಕೊಟ್ಟರು ನೀವು ಈ ರೀತಿ ನಮ್ಮ ಈ ಸ್ಟೂಡೆಂಟ್ಸ್ನ ಕಡೆಗಣಿಸೋದು ಭಾಳ ಅಂದ್ರೆ ಭಾಳ ತಪ್ಪಾಗುತ್ತೆ. ಇದನ್ನ ಹೇಳ್ಕೊಳಕ ಹೇಳಕ್ಕೆ ಯಾವುದೋ ವೇದಿಕೆನೂ ಸಿಕ್ಕಿರಲ್ಲ, ನಮ್ಗೆ ಏನೂ ಇರಲ್ಲ. ಅದಕ್ಕೆ ಈ ವಿಡಿಯೋದೊಳಗೆ ಮಾಡಾಕತ್ತಿದ್ದ ವಿಡಿಯೋನ ಬೇರೆ, ಆದ್ರೆ ಈ ಹೇಳಿದ ಮಾತು ಬೇರೆ, ಒಪ್ಕೊಂತೀವಿ. ಆದ್ರೆ ಇದೊಂದು ಸರ್ಕಾರಕ್ಕೆ ಹೇಳ್ಬೇಕು ಅನ್ನೋದು ಒಂದು ಭಾಳ ಅಂದ್ರೆ ಭಾಳ ಆಸೆ ಐತಿ. ಇದೊಂದೇ ಅಲ್ಲ, ಭಾಳ ಅಂದ್ರೆ ಭಾಳ ಅನ್ಯಾಯ ನಮಗೆ ತಿಳಿದವು. ಆದ್ರೆ ಅವನ್ನ ಹೇಳಕ್ಕೆ ನಾವಾಗಲೇ ಅಂದ್ವಲ್ಲ, ಒಂದು ನಾವಿನ್ನೂ ಅಷ್ಟು ದೊಡ್ಡವರು ಅಲ್ಲ.
ಒಂದು ನಾವು ಅಷ್ಟು ದೊಡ್ಡವರು ಅಲ್ಲ, ಮತ್ತು ಅವನ್ನ ತಿಳ್ಕೊಂಡು ಮಾಡ್ಬೇಕು ಅನ್ನೋದು ಸರ್ಕಾರಕ್ಕೆ ಸ್ವಲ್ಪ ಯೋಚನೆ ಬರ್ಬೇಕು. ಸರ್ಕಾರ ತಪ್ಪು, ಸರ್ಕಾರ ಕೆಳಗೈತಿ ಅಂತ ಹೇಳಕತ್ತಿಲ್ಲ ನಾವು, ಸರ್ಕಾರ ಕರೆಕ್ಟ್ ಇದೆ. ಆದರೆ ಈ ವಿಚಾರದೊಳಗೆ ಭಾಳ ಅಂದ್ರೆ ಭಾಳ ತಪ್ಪು ಮಾಡಕತ್ತೈತಿ. ಇದನ್ನ ಹೇಳ್ಬೇಕು ಅನಿಸ್ತು. ಈಗ ಯಾರು ವ್ಯಕ್ತಿಗಳು ಅಂದರೆ ತಾವು ಬೇರೆ ಬೇರೆ ರೀತಿಯಿಂದ ಸ್ವಲ್ಪ ದೊಡ್ಡವರಾಗಿರ್ತಾರಲ್ಲ, ಅಂಥವ್ರು ಏನು ತಪ್ಪು ಮಾಡಿದ್ರೆ ಯಾರಿಗೆ ಕಣ್ಣಿಗೆ ಕಾಣಲ್ಲ. ಅಂದರೆ ಈಗ ಜಸ್ಟ್ ಒಂದು 2 ನಿಮಿಷದ ಒಂದು ವಿಡಿಯೋ ತೋರಿಸಿದ್ವಿ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅದೇ ಯಾರಾದರೂ ಒಂದು ಯಾವುದೋ ಮೆಡಿಕಲ್ ಸ್ಟೋರ್ ಇಡ್ತೀನಿ, ಇಲ್ಲ ಅಂದ್ರೆ ಒಂದು ಯಾವುದೋ ಬಿಸ್ನೆಸ್ ಮಾಡ್ತೀನಿ ಅಂತ ಮುಂದೆ ಹೋದ್ರೆ ಅವ್ರಿಗೆ ಆ ಲೈಸೆನ್ಸ್ ಕೊಡು, ಅದನ್ನು ಕೊಡು, ಅದು ಪೊಲ್ಯೂಷನ್ ಆಕೈತಿ, ಅದರಿಂದ ಇದಕ್ಕೆ ಸಮಾಜ ಹಾಳಾಕೈತಿ, ಹಂಗೆ ಹಿಂಗೆ ಅಂತಂದು ಏನೇನೋ ಮಾಡ್ತಾರೆ. ಆದ್ರೆ ಈ ರೀತಿ ಏರ್ ಪೊಲ್ಯೂಷನ್ ಆಗಿದ್ದು ಯಾರ ಕಣ್ಣಿಗೂ ಕಾಣಲ್ಲ. ಅಲ್ಲ, ಕಣ್ಣಿಗೆ ಕಾಣುತ್ತಾ, ಆದ್ರೆ ಅವ್ರು ಯಾವ ರೀತಿ ಲೈಸೆನ್ಸ್ ತೊಗೊಂಡವರು ಇಲ್ಲ ಗೌರ್ಮೆಂಟ್ ಯಾವ ಕಾರಣಕ್ಕೆ ಅವ್ರಿಗೆ ಕೊಟ್ಟಿತ್ತು ನಮಗೆ ಗೊತ್ತಿಲ್ಲ. ಆಗಲೇ ಹೇಳಿದ್ವಿ, ನಾವೊಂದು ಮಾತಾಡೋಷ್ಟು ದೊಡ್ಡರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಇಳಿಬೇಕಾಕೈತಿ. ಈಗ ನಾವಂತೂ ನಮ್ಮ ಜರ್ನಿ ಬಗ್ಗೆ ಮಾತಾಡೋಷ್ಟು ಅಷ್ಟೇ ನಾವು ಸೀಮಿತ ಆಗೀವಿ. ಈಗ ಇದು ಟ್ರೈನಿಗೆ ಬ್ರಿಡ್ಜ್ ಕಟ್ಟಿದ್ದಿದ್ದು ನಾವೀಗ ತಮ್ಗೆ ಕಾಣ್ತಿರ್ಬೋದು. ಮೋಸ್ಟ್ಲಿ ಅಲ್ಲಿಂದ ಬಂದೀವಿ ಈಗ. ಟೋಟಲಿ ಈಗ ಸುಮಾರು ಕಿಲೋಮೀಟ್ರ್ ನಡ್ಕೊಂಬಂದೀವಿ. ಚೂರು ಬೈಕಲ್ಲಿ ಡ್ರಾಪು ಸಿಕ್ಕು. ಆದರೆ ಈಗ ಟೈಮು 11:28. ಮೇಲಂತೂ ಸ್ವಲ್ಪ ನಡೆಯೋದು ಕಷ್ಟ ಅನ್ಸತೈತಿ, ಯಾಕಂದ್ರೆ ಒಂಚೂರು ಪಾಣಿ ಪಾಣಿ ಬೇಕು, ಇಲ್ದಿದ್ರೆ ಕೆಲಸ ಆಗಲ್ಲ. ಮತ್ತು ಬಿಸಿಲೊಂದು ಪೂರಾ ನೆತ್ತಿ ಮ್ಯಾಗೈತಿ, ನೀರು ಇಲ್ಲ. ಬೆಳಗ್ಗೆ ಒಮ್ಮಗ್ಲೆ ಒಂದು 8 ಗಂಟೆ ಸುಮಾರು ನಾಷ್ಟ ಮಾಡಿದ್ವಿ. ಈಗ ಮತ್ತು ಹೊಳ್ಳಿ ಹೊಟ್ಟೆ ಹಸಿಯಾಕತ್ತ. ಎಷ್ಟಾಗುತ್ತೋ ಇನ್ನೂ ಅಷ್ಟು ನಡೆಯೋಣ. ಆದರೆ ಈಗ ಅಷ್ಟು ನಮ್ಮ ಪೂರ್ತಿ ಎನರ್ಜಿ ಹಾಳು ಮಾಡಿದ್ವಿ, ಮತ್ತು ಮುಂದೆ ಆಗಲ್ಲ, ಯಾಕೆ ಸತ್ತು ಹೋದಂಗೆ ನಾವು ಅದರ ಅರ್ಥ. ಅದಕ್ಕೆ ಯಾವುದಾದ್ರೂ ಬೈಕ್ ಗೀಕ್ ಬಂದ್ರೆ ಡ್ರಾಪ್ ತಗೋಬೇಕು, ಇಲ್ಲಾಂದ್ರೆ ಗೋವಿಂದ ಮಾತಾಡಿ.
ಆದರೆ ಇವತ್ತು ಒಂದು ಚಾಲೆಂಜ್ ಹಾಕ್ಬೇಕಂತ ಮಾಡೀನಿ. ಅದೇನಂತಂದ್ರೆ ನಂಗೆ ಈಗ ಅದು ಒಳ್ಳೆ ಗೊತ್ತಾಗಿದ್ದು, ಯಾಕಂದ್ರೆ ಅಲ್ಲಿಂದ ಇಲ್ಲಿ ತನಕ ಬಂದೆ ನಾನು. ಅಂದ್ರೆ ಒಂದು ಎರಡು ಸತ ಅಷ್ಟೇ ಟೀ ಕುಡ್ದೆ. ಅಲ್ಲಿ ವಿಡಿಯೋ ಮಾಡೋಕ್ಕಲ್ಲ, ಯಾಕಂದ್ರೆ ಜನ ಭಾಳ ಇದ್ದರು. ಮತ್ತು ಅದ್ರೊಳಗೆ ಒಬ್ರು ಯಾರು ನಮ್ಮನ್ಯಾಗ ವಿಡಿಯೋ ಮಾಡ್ತಿ ಹಂಗೆ ಅಂದ್ರೆ ಸುಮ್ಮನೆ ಯಾಕೆ ಬೇಕು ಕಿರಿಕ್ ಅಂತ ಅನ್ನೋ ಒಂದೇ ಕಾರಣಕ್ಕೆ ಅದಕ್ಕೆ ಅಲ್ಲಿ ವಿಡಿಯೋ ಮಾಡಿದ್ದಿಲ್ಲ. ಈಗ ಚಾ ಒಂದು ಬಿಟ್ಟು ಮತ್ತೇನೇನು ಕುಡ್ದಿಲ್ಲ. ಅದಕ್ಕೆ ಅದನ್ನೊಂದು ಬಿಟ್ಟು ಈಗ ಬೈಕ್ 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 ಸರ್, ಇಲ್ಲೇ ನೆಕ್ಸ್ಟ್ ಸ್ಟಾಪ್ ಸರ್. ಅಣ್ಣ ಅಲ್ಲಿಂದ ಪಾಪ ಒಂದು ಇನ್ನು ಕೆರೂರು ಅಂತಿದ್ದು, ಇನ್ನು 5 ಕಿಲೋಮೀಟ್ರ್ ಐತಿ. ಇಲ್ಲಿ ತನಕ ಬಂದು ಡ್ರಾಪ್ ಮಾಡಿದ್ರು. Thanks ಅಣ್ಣ. ಅದು ಅವ್ರದ್ದು ಅಲ್ಲೇ ಡ್ರಾಪ್ ಮಾಡಿದ್ರು, ಅವ್ರದ್ದು ಹೆಸರು ಹೇಳ್ಕೊಂಡು ಅಲ್ಲೇ ವಿಡಿಯೋ ಮಾಡ್ಬೇಕಂತ ಮಾಡಿದ್ವಿ. ಆದ್ರೆ ಅವರು ಬೇಡ, ನಮ್ಗೆ ಅದ್ರೊಳಗೆ ಎಲ್ಲ ಬರೋಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರು. ಅದಕ್ಕೆ ಇರಲಿ, ಮತ್ತು ಹಂಗೆ ಮುಂದೆ ಹೊಂಟೀವಿ. ಕರೆಕ್ಟ್ ಇನ್ನೂ 5 ಕಿಲೋಮೀಟ್ರ್ ಐತಿ ಕೆರೂರು. ಅಲ್ಲಿಗೆ ಹೋದ್ರೆ ಈಗ ಎಲ್ಲ ಕ್ಲೋಸ್. ನೋಡಿ ಮತ್ತು ಅಲ್ಲೇ ಕಾಟ ಯಾಕೋ ಸ್ವಲ್ಪ ಕಾಣಬೇಕು ಅನ್ಸಕತೈತಿ. ಅಲ್ಲೇ ಕಾಟ ಮಾಡಿ ಮತ್ತು ಮುಂದೆ ಹೋಗೋಣಂತ. ಓಕೆ, ಇಲ್ಲಿಂದ 5 ಕಿಲೋಮೀಟ್ರ್ ಆದ್ರೆ ನಡ್ಕೊಂತ ಹೋಗೋಣ, ಇಲ್ಲಾಂದ್ರೆ ಯಾರು ಬಂದ್ರೆ ಮತ್ತು ಡ್ರಾಪ್ ಕೇಳೋಣಂತ. Okay, let's go. Okay, ನಾವೀಗ ಎಂಟರ್ ಆದ್ವಿ ಬಾಗಲಕೋಟೆ ಜಿಲ್ಲಾ ಕೆರೂರು. ನಮಗಂತೂ ಫುಲ್ ಟಯರ್ಡ್ ಆಗಿದೆ. ಅದಕ್ಕೆ ಮತ್ತೆ ಏನಾದರೂ ಕಂಟೆಂಟ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.